ನಾ ಹೇಳ್ದಂಗ ಒಂದ್ ತಿಂಗಳ ಹೊಲ್ದಾಗ ದುಡಿ, ಕಷ್ಟಪಟ್ಟು ಬೆವ್ರು ಸುರಿಸಿ ದುಡಿ, ದುಡದ ಏನಾರ ಸಾಧನೆ ಮಾಡ. ಅವಾಗ ನಮ್ ಕಷ್ಟನು ಏನನ್ನೋದು ನಿನಗ್ ಗೊತ್ತಾಕತಿ. ಅವಾಗ ನಿನಗ್ ಪಾಲದ ವಿಚಾರ ಮಾಡ್ತೇವ್. ಅಲ್ಲಿ ತಕ ಪಾಲು ಇಲ್ಲ, ಏನೂ ಇಲ್ಲ. ಸರಿ.
ಹೂವ.
ಏನ್ರಿ ಇದ, ಎಷ್ಟು ಬಿಸಿಲೈತಿ?
ಈಗ ಬ್ಯಾಸ್ಗ್ಯಾಗ ಬಿಸಿಲು ಬೀಳುದ ಈಗ.
ಅಲ್ರಿ, ಇಷ್ಟೆಲ್ಲಾ ಗಿಡ ಹಚ್ಚಿರೋನು ಒಂದ್ ಸ್ವಲ್ಪ ಏನೋ ತಂಪ ಅನ್ಸ್ವತ್ಲ.
ಈಗ ಸ್ವಲ್ಪ ಗಾಳಿ ಬಿಡ್ತೈತಿ. ಈಗ ನಾವು ಬಿಸ್ಲಾಗ ಬಂದಿವಲ್ಲ, ಹಂಗ ಅನಸ್ತೈತಿ.
ಬಾಯಿ ಬಾಳ ಆರಾತೈತ್ರಿ. ಗಿಡದಾಗ ಕಾಯಿ ಬಾಳ ಆಗ್ಯಾವ. ಇಳಿಸ್ಯಾರ ಇಳಿಸಿ ಒಂದ್ ನಾಲ್ಕು ಎಳ್ನೀರ್ ತಗೊಂಡ್ ಮನಿಗ್ ಹೋಗ್ಬೇಕ.
ಆ ಹುಡುಗರ್ಗೆ ಹೇಳುನಲ್ಲ, ಇಳಿಸ್ ಕೊಡ್ತಾರ ಅವ್ರ.
ಬರ್ರಿ. ಏನ್ ಮಾಡಾತಿ?
ನಾನ ರೀಲ್ಸ್ ಮಾಡಕತ್ತಿದ್ದೀನ್ರಿ.
ರೀಲ್ಸ್ ಅಂದ್ರ?
ಅಂದ್ರೆ ಹಿಂಗ್ ಮಾಡ್ಕೊಂತ ಕುಂದಿರ್ತಾರ್ರಿ ಕೆಲ್ಸ ಇರ್ಲಾರ್ದವ್ರು.
ಇನ್ಸ್ಟಾಗ್ರಾಮ್ದಾಗ ರೀ.
ಹಂಗ ಮಾಡ್ತಾರ ಯಪ್ಪ. ಅದ್ ಮುಂದಿಂದ ಕವರ್ ಐತ್ಲಾ, ಅದನ್ನ ತಗದ್ರ ಕರಿಮೋತಿ ನಿಮ್ಮ ತಂಗಿದ ಕಾಂಡಾರ ಕಾಣ್ತತಿ.
ಹಂಗ ಹಾಕೊಂಡಿದ್ ಕ್ಯಾಮ್ರಾ ಅದನ್ನ.
ನಾ ಹೆಂಗ್ ಹೇಳಿ ನಿಂಗೆ, ಸರಿ ಬರವಲ್ ನೀ ಅಂತೇಳಿ.
ಇಲ್ಲಿ ನಿಮ್ಮನ್ನ ಎದಕ್ ಕಳ್ಸೈತಿ?
ರೀಲ್ಸ್ ಮಾಡಾಕ.
ಏನಾ?
ಕೆಲ್ಸ ಮಾಡಕ ಸರಿ.
ಮತ್ ನೀವೇನ್ ಮಾಡತ್ತೀರಿ ಇಲ್ಲಿ?
ಯಾವ ಎಲ್ಲಿ ಹೋಗ್ಯಾನ?
ಹೊಲದಾಗ ಇಟ್ಟು ಚಂದನ್ ಸೀರೆ ಉಟ್ಕೊಳ್ದ.
ನನ್ ಅಂತಕ್ ಇಂಥವನ್ನ ಸೀರೆ ಇದಾವ್ರಿ.
ಮತ್ತ ನಿನಗಂದ ಏನ್ ಮಾಡೋದು? ನನ್ನ ಮಗನ ತಗೋಬೇಕು, ನನ್ನ ಮಗಗ್ ಬುದ್ಧಿ ಬರ್ತೈತಿ. ಆ ಸೀರೆ ಕಳಿ, ಬ್ಯಾರೆ ಸೀರೆ ಉಟ್ಕೋ, ಕೆಲಸ ಮಾಡಿ ನಡಿ.
ಈ ಸಾಡಿ ಉಟ್ಕೋಬೇಕತ್ತೀರ 10 ಮಂದಿಗ್ ಕರ್ದನ್ರಿ ದಾಟ್ ಹೋಗೋರ್ನ.
ಸೀರೆ ಉಟ್ಕೊಳಕ ಅವ್ರನ್ನ ಕರದೆ?
ಉಟ್ಕೊಳಕ್ ಬರಂಗಿಲ್ಲ.
ಮತ್ ಏನಾರ ಮಾಡಕ್ ಬರ್ತೈತಿಲ್ಲ.
ಜೀನ್ಸ್ ಟಿ ಶರ್ಟ್ ಹಾಕೋತೇನ್ರಿ.
ಜೀನ್ಸ ಟಿ ಶರ್ಟ್ ಹಾಕೊಳಕ ನೀ ಏನ್ ಗಂಡಸ? ಗಂಡ್ರಾಮಿ, ಊರ್ ಗಂಡ್ರಾಮಿ.
ಇಲ್ಲಿ ಮೈ ಮೇಲೆ ಹೋಗ.
ಏಯ್, ನಿನ್ ಕೆಲಸ ಮಾಡಂತಿಲ್ಲ. ನೀ ಏನ ತಂಗಿ ಜೋಡಿ ಒಟ್ ತಂಗಿಗ್ ಸಪೋರ್ಟ್ ಮಾಡ್ಕೋತ ನಿಂತ್ ಬಿಡುದ.
ಹೌದ್ರಿ, ನಾವ್ ಹಂಗ ತಂಗಿಗೆ ಎಲ್ಲೂ ಬಿಟ್ಟು ಕೊಡಂಗಿಲ್ಲ ನಾವ್.
ಏನ್ ಹೌದ ಹಂಗ? ಹೊಳ್ಳಿ ಮಾತಾಡಂಗಿಲ್ಲ ನನಗ. ಕೆಲಸ ಮಾಡುದ ಅಷ್ಟ. ಕೆಲಸ ಮಾಡಿ.
ಸ್ವಲ್ಪ ಅಡ್ಜಸ್ಟ್ ಮಾಡ್ಕೋ.
ಏನ್ ಅಡ್ಜಸ್ಟ್ ಮಾಡ್ಕೋತಾರ?
ಒಂದ್ ತಿಂಗಳದೈತೆ ಅಷ್ಟ, ಬರೀ ಅಡ್ಜಸ್ಟ್ ಮಾಡ್ಕೋ ಸಾಕ.
ಲಕ್ಷ್ಮಿ, ನೋಡಲ್ಲೇ ನಿನ್ ಮಗ ಒಬ್ಬನ ಗುದ್ದಾಡಕತ್ತಾನ.
ರೀ, ಏನ್ರಿ ಬಿಸಿಲು ಇಂತ ಬಿಸಿಲೈತಿ, ಒಬ್ಬ ಗುದ್ದಾಡತ್ತಿದಾನು. ಇವೇನ್ ಇಲ್ಲಿ ನಿಂತಿದ್ದು ಈಗ ಹೋದುವ, ಅದು ಹೆಂಗ್ ನಿಂತಾರ ನೋಡ್ರಿ.
ಅವ್ರ ಹೊಲ ಅಂದ್ರ ಮಜಾ ಮಾಡಾಕ ಬಂದಾರ.
ಬರ್ರಿ, ನಾವ್ ಹೇಳೋನು ಬರ್ರಿ ಅವ್ರಿಗೆ.
ಶಿವು
ಏ ನೀನ್ ನಾವು ನಮ್ಮ ಅವ್ವ ಬರತ್ತ. ಸಿರಿ ತಳಗ್ ಬಿಡ.
ಬಿಟ್ರ ಬೀಳ್ತೈತಿ.
ಏ ಬೀಳ್ತೈತಿ, ತಳಗ್ ಬಿಡ. ಎದಕ್ಕೆ ಸುಮ್ಮನೆ ಬಯಸ್ತಿ ನಂಗೆ?
ಯಪ್ಪ, ನೀವೊಬ್ಬ ಏನ್ ಮಾಡತ್ತಿ ಇಲ್ಲಿ?
ಅದ ಬೇ ಇದು ಹೊಡ್ಯಾತಿದ್ದೆ ರಂಟಿ.
ನೀವೊಬ್ಬ
ಇಲ್ಲ ಈಗ ಇವ್ರು ಬಂದ್ರ
ಅವ್ರ ಏನ್ ಮಾಡತ್ತಿದ್ರು ಗೊತ್ತೈತೇನಲ್ಲಿ?
ನಾಷ್ಟ ಮಾಡಿ ಬರ್ತೀನಂದ್ರೆ.
ನಾಷ್ಟಾ ಮಾಡಿ ಬರ್ತನಂದ್ರು.
ಹಾ
ಹಾ ನೋಡಲ್ಲಿ ಹೇಳ್ತಾನ ನೋಡಲ್ಲಿ,
ಲೇ ಲೇ ಮಗ.
ಹಿಂಗ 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 ಫೋನ್ ಹಿಡ್ಕೊಂಡ ವಿಡಿಯೋ ಮಾಡತ್ತಿದ್ದ ತಂಗಿದ.
ಎಲ್ಲಿ ತೋಬೆ ಅಲ್ಲಿ ಸಿಟಿ ಯಾಕೆಲ್ಲ
ಏನ್ ಇರ್ಲಿ ತಗೋ ಇರ್ಲಿ ತಗೋ. ಯಪ್ಪ ಬಿಸಿಲು ಐತಿಪ್ಪ, ಒಂದಿಟ್ಟು ತಲೆಗೆ ಹಾಕೋ ಇದನ್ ಚಂದಂಗೆ. ನನ್ ಕುಸ ಹಿಂಗ ಹಾಕೋತ ಬಾ ನೋಡಿದನ ಎಷ್ಟು ಬಿಸಿಲೈತಿ.
ಅಲ್ಲಿ ನೀ ಇಷ್ಟು ಜೀವ ಮಾಡಿದ್ರೆ ಕೆಲಸ ಹೆಂಗ್ ಮಾಡ್ಬೇಕ್? ನಾ ಮಾಡಿ ತೋರಿಸ್ಬೇಕಲ್ಲ ನಿಮ್ಗೆ.
ಮತ್ತ ಆಸ್ತಿ ಬೇಕಲ್ಲ ಒಂದ್ ತಿಂಗಳ ಮೇಲೆ, ಜಲ್ದಿ ಜಲ್ದಿ ಮಾಡೋಂಬಾ.
ಏ ಏನ್ ಆಸ್ತಿ ಆಸ್ತಿ ಆತಿಯೋ ನೆಟ್ಟ ಆಕೇನ ನಿನಗತೆ ರೆಂಟಿ ಗಿಂಟಿ ಹೊಡ್ಯಾತಿಲ್ಲ ಆಕಿ ನಿಂತಿದ್ದಾಳ. ಅದು ದೊಡ್ಡ ನೋಡಿಲ್ಲ ಹೊಸ ಸೀರೆ ಉಟ್ಕೊಂಡ.
ಅದು ತೆಗಿಯಲ್ಲ, ಅದು ಹೊಂದಂಗಿಲ್ಲ ಇಲ್ಲಿ ಹೊಲದಾಗ.
ನಂಗ್ ಮಾಡಾಕ್ ಬಂದ್ರಲ್ಲ, ಇರ್ಲಿ ತಗೋ ಹಿಂಗ.
ಹೋಗ್ರಿ ಮತ್ ವಾಪಸ್ ಇಬ್ರು.
ಇಲ್ಲ ಇಲ್ಲ ಇಲ್ಲ, ಆಸ್ತಿ ಬೇಕು ಆಸ್ತಿ ಬೇಕು.
ಒಂದ್ ತಿಂಗಳ
ಅಂದ್ರ ಆಸ್ತಿ ಸಲುವಾಗೇನ ಇವ್ರು ಮಾಡತಾರ
ಇಲ್ ಬೇ ಅವ್ರದ್ದು ಸ್ವಲ್ಪ ಸಾಲ ಐತಲ್ಲ, ಈಗ ನಾ ಮದ್ವಿ ಮಾಡ್ಕೊಂಡೇನಿ, ನಾನ ಅರಿಬೇಕಲ್ಲ ಈಗ ಅದ.
ಹಾ ಹಾ, ಸಾಲ ಐತಿ ಅಂತ ಹೇಳಿ ಮದ್ವಿ ಮಾಡ್ಕೊಂಡಾರ ಏನೋರ?
ನೋಡ. ಅಲ್ಲ ನೋಡ್ರಿ, ಒಂದೊಂದ ಒಂದೊಂದ ಹೆಂಗ್ ಹೊರಬೀಳತಾವ ಇವ್ರು. ಸಾಲ ಇದ್ದಿದ್ದಕ್ಕ ಇಲ್ಲಿ ಹೊಲ್ದಾಗ ಕೆಲ್ಸ ಮಾಡಿ ಆಸ್ತಿ ಗಿಟ್ಟಿಸ್ಕೊಳವ್ರ ಇವ್ರ.
ಹೌದ ಹೌದ,
ಆಸ್ತಿ ನಮಗಲ್ರಿ ಅದ, ನಮಗಲ್ಲ ಆಸ್ತಿ, ಅವರ ಇಬ್ರು ಜೀವನಕ್ಕದ ಆಸ್ತಿ.
ಮಸಡಿಗಳು ನೋಡ್ರಿ ಅವ್ರು, ಮಸಡಿಗಳ.
ಇದ್ದಿದ್ದು ನಮ್ದು ಒಂದ ಮಗ.
ನನ್ನ ಮಗ ನಿಮ್ಮ ಮಾತ್ ಕೇಳಿ ನನ್ನ ಮಗ ಒಂದ ಸಲ ಆಸ್ತಿ ಕೊಡೆವಾ ತಂದಾನ. ನೀವು ಹೊಳ್ಳ ಮಳ್ಳ ಹೊಳ್ಳ ಮಳ್ಳ ಆಸ್ತಿ ಆಸ್ತಿ ಅನ್ನೋದ್
ಅವ್ವ ಅವ್ವ ಬೇ
ಕೆಲಸ ಮಾಡಲೆ ಹಿಡ್ಕೊಂಡ್ ನಿಂತಾಳ.
ಸ್ವಲ್ಪ
ಬಾರ ಈ ಕಡೆ,
ಬೇ ಅವ್ವ.
ಕೆಲಸ ಮಾಡಕ್ ಬರ್ತೈತಿಲ್ಲ.
ಅಲ್ಲ, ನನ್ ಗಂಡದನಿಲ್ಲ, ನನ್ ಗಂಡನ್ ನಾ ಹಿಡಿದ್ರೆ ಅಕ್ಕಿ ಹಂಗ್ ಮಾಡ್ತಾಳ.
ತಡಿ, ತಡ್ಕೋ ತಡ್ಕೋ, ಯಾಕಂದ್ರ ಅವರ ಮಾಡಿ ಕೊಡ್ತಾರ ಒಂದ್ ತಿಂಗಳ ಆಗ.
ನನ್ನ ಮಗ ನೋಡ ಬಿಸಿಲಾಗ ದುಡ್ದು ದುಡ್ದ ಹುಣಿವಿ ಚಂದ್ರಾಮ್ ಇದ್ದಂಗಿದ್ದ, ಈಗ ಅಮಾಸಿ ಕತ್ಲಾಗ್ಯಾನ ನಿಮ್ಮ ಕೈಯಾಗ ಸಿಕ್ಕ.
ಚಂದ್ರಮ್ಮ ಇದ್ದ ಯವ ಸ್ವಲ್ಪ ಸರಿ ತಂಗ ನೋಡೋಂಗ.
ನಿಮ್ಮವ್ವ ಎಟ್ ಬಿಲ್ಡಪ್ ಕೊಡ್ತಾಳಪ್ಪ, ಎಲ್ಲಾರ ಒಂದ್ ಇಟ್ರ ಬೆಳಗ್ಗೆ ಕಾಣೋದು ಶರೀರದಾಗ. ಅಲ್ಲಿ ಬಂದಾಗ ಸೇಮ್ ಥ್ರಿಲ್ಲಿಂಗ್ ಇದ್ದಂಗಿದ್ದೆ.
ಎಲ್ಲ ಮಲ್ಲಿಂಗ ಮಲ್ಲಿಂಗ
ಹಂಗಂದ್ರ
ನಮ್ ಮಗ ನಮ್ ಮಗ ಬಂಗಾರಿವ ಬಂಗಾರ.
ಮಲ್ಲಿಂಗ
ನಾವು ಬಂಗಾರ ಆಗಿದ್ರ ಅವ್ನ ಎಲ್ಲೇ ಎಲ್ಲಾರ ಮಾರಿಕೆ ಸಾಲ ಹರ್ಕೋತೀನಿ, ಇಲ್ಲಿ ತನ ಯಾಕೆ ಬಂದ್ ಹೊಲ್ದಾಗ ಕೆಲಸ ಮಾಡ್ತೀನಿ.
ಏನಂದಿ?
ಏನಿಲ್ರಿ
ಕೇಳಿಸೋಂಗ್ ಮಾತಾಡ, ಕೇಳಿಸೋಂಗ್ ಮಾತಾಡ.
ಏನ್ ಹೊಲ್ದಾಗ ಕೆಲಸ ಮಾಡಕ್ ಟೈಮ್
ಏನಿಲ್ರಿ ಅತ್ತಿ,
ಏನೋ ಮಾರುದಂದಿಲ್ಲ, ಏನದ?
ಆಗಾಕತೈತ್ರಿ,
ಕೆಲ್ಸ ಮಾಡ್ತೀವ್ರಿ.
ಟೈಮ್ ಆಗಾಕತೈತಿ, ನಾವ್ ಮಾಡ್ಬೇಕಂತೇಳಿ.
ಅಲ್ಲ ಹಿಂಗ ಹೆಂಗೋ ಕೊಡ್ತಾರಲ್ಲ ಕಟ್.
ಅಪ್ಪ ನೀ ಹೇಳಿದ್ದ ಮಾತು ನಡೆಸ್ತೇನೆ ಈಗ, ನನಗೆ ಕೆಲಸ ಮಾಡಕ್ ಬಿಡ.
ಹಾ
ನೀನ್ ಹೇಳಿಯಲ್ಲ ಒಂದ್ ತಿಂಗಳು ಟೈಮ್ ಕೊಟ್ಟಿ ನಂಗೆ, ಅದೆಲ್ಲ ಮಾಡಿ ತೋರಿಸ್ತೇನಿ. ಅವಾಗಿನ ಮಟ ಬರ್ಬೇಡ ನೀ ಇಲ್ಲಿ.
ನೋಡು, ತಗೋ ಅವ್ರದ್ದು, ಅವ್ರಿಗೆ ತಗೊಂಡ್ ಕ್ಯಾಸ ಕೆಲಸ ಮಾಡ.
ಈಕಿ ಕೆಲಸೋ, ಈಕಿ ಚಂದಾನೋ, ಈಕಿ ಚಂದ ಅಡಗಲಿ.
ಏ ನಡ್ರಿ ಕೆಲಸ ಮಾಡಿ ನಡ್ರಿ.
ನಾವ್ ನೋಡ್ತೇವ ಇಲ್ಲೇ ನಿಂತ ಕ್ಯಾಸ ಹ್ಯಾಂಗ್ ಕೆಲಸ ಮಾಡ್ತಾರೋ.
ಹೊಲ್ದಾಗ ಎಂತ ಸೀರೆ ಉಟ್ಕೋಬೇಕು, ಹೆಂಗ್ ಇರ್ಬೇಕು ಅನ್ನೋದು ಗರಿಕ್ ಸಾಯ್ತಿಲ್ಲ ಈಕಿಗೆ.
ಇವ್ರು ನಂದೇನು ಇಕ್ಕಿ ಗಂಟು ಹೋಗಿದ್ದಿತ್ತ?
ಏನಂದಿ?
ಏನಿಲ್ರಿ ಅತ್ತಿ,
ಕೇಳಿಸೋಂಗ್ ಮಾತಾಡ ಆಗ ಹೇಳಿದ ನಿನಗ, ಕೇಳಿಸೋಂಗ್ ಮಾತಾಡ.
ಕೆಲ್ಸ ಮಾತಾಡ್ರೆ ಆಸ್ತಿ ಕೊಡಲ್ಲ.
ಹಾ.
ಯಪ್ಪ, ಯಾವನಿಗ್ ಬೇಕವ ಇದು ಕರ್ಮ.
ಅಲ್ಲಿ
ಶಿವನ್ ಜೊತೆ ಬೆನ್ನ ಹತ್ತಿ ಜೀವನ ಸತ್ಯಾನಾಶ ಆತ್ ನಂದು. ನನ್ ಬ್ಯೂಟಿ ಎಲ್ಲ ಹೋಗೈತಿ. ಇನ್ನ ಎಷ್ಟ್ ಚಂದ ವೈಟ್ ವೈಟ್ ಇದ್ನಿ.
ಈಗ ಬಡ್ಕೊಂಡ್ರೆ ಏನ್ ಬರಂಗಿಲ್ಲ.
ನಮ್ಮ ಅಣ್ಣ ಮಾಡ್ಕೊಂತೆಲ್ಲ.
ಬರ್ತೈತಿ, 30 ದಿನ ಆದ್ಮ್ಯಾಗ ಎಲ್ಲ ಬರ್ತೈತಿ.
ಏ ಬರೀ ಬರ್ತೈತಿ ಬರ್ತೈತಿ, ಏನ್ ಬರ್ತೈತಿ ಈ ಜಗದಾಗೆ ನೋಡಿಲ್ಲ ಎಲ್ಲ.
ಈ ನನಗೂ ಫಸ್ಟಿಗೆ ಹಂಗ ಅನ್ನಿಸ್ತಲ್ಲಿ ಹೇಳೋ ಹೊತ್ನ್ಯಾಗ, ಹಿಂಗೆ ಕಷ್ಟಪಟ್ಟು ಅಂತ ತಿಳ್ಕೊ ಒಂದು 15-20 ದಿನ ಏನ್ರ ಬರ್ತೈತೆ ಅನ್ನಿಸ್ತೈತಿ.
ಕುಂತ್ರಿ ಹೇಳ್ರಿ ಮತ್ತೆ ಅನ್ನ ತಿಂತೀವಿ ಹೇಳ್ರಿ ಹೇಳ್ರಿ.
ಹಾ ಮಾಡು ಬಾ.
ಶಿವು ಆಗೋತ.
ಏ ಹೇಳಿ ಹೇಳಿ ಹೇಳಿ.
ರೀ, ನಾವ್ ಹೇಳಿದ್ದಕ್ಕರೆ ಅಲ್ದ ಆಸ್ತಿ ಸಂಬಂಧ ಯಾಕತ್ತೆ ಕೆಲಸ ಮಾಡತ್ತಾರಲ್ರಿ ಇವ್ರ.
ಹೌದ, ಅವ್ನು ನೋಡಿದ್ರ ಅಲ್ಲಿ ಕೆಲಸ ಮಾಡತ್ತಾನ, ಆ ಹುಡುಗಿ ನೋಡಿದ್ರ ಇಲ್ಲಿ ಕೆಲಸ ಮಾಡಾಕತ್ತಾಳ, ಅವ್ನು ನೋಡಿದ್ರ ಅಲ್ಲಿ ಕೆಲಸ ಮಾಡಾಕತ್ತಾನ.
ಇಷ್ಟು ಬಿಸಿಲು ಐತಿ ರೀ. ನಾವ್ ಒಂದ್ ಮಾತು ಹೇಳಿ,
ಹಾ.
ಇವತ್ತೆಲ್ಲ ನಾಳೆ ನಾವು ಮದ್ವಿ ಮಾಡೋದ ಇತ್ತ. ಅವ ಪ್ರೀತಿ ಮಾಡಿ ಕರ್ಕೊಂಬಂದಾನ, ಅವ್ನ ಇಷ್ಟಪಟ್ಟಿದ್ದ ಆಗ್ವತ್ಯಾಕ. ಆದ್ರ ನಾವು ಆಸ್ತಿ ಬರೆದು ಕೊಡೋಣ್ರಿ ಇರುವಾತ್ಯಾಕ. ಅವ್ ಚಂದಂಗೆ ಇದ್ರ ಸಾಕ್ಲ ನಮಗ, ಅವ್ ಖುಷಿಲೇ ಇದ್ರ ಸಾಕ್ ನಮಗ.
ಆಯ್ತಲ್ಲ, ಅಷ್ಟು ಮಾಡೋಣ. ಆಯ್ತು.
ಹಾಂ ಸಾಕ. ಅವನ ಹೆಂಡ್ತಿನ ಕರ್ಕೊಂಬಂದಾನಿಲ್ಲ, ಸೊಸೆ ಆತ್ ನಾವು ಒಪ್ಕೊಂಡ್ಬಿಡೋನು. ನಾವ ಮದ್ವಿ ಮಾಡ್ಬೇಕಾಗಿತ್ತ, ಇರ್ಲಿ ಅವ ಕರ್ಕೊಂಬಂದಾನ. ಅವ ಆಸ್ತಿ ಪತ್ರ ಕೇಳ್ಯದಾನಿಲ್ಲ ನಮಗ, ಅವನ ಕಾಗ್ದ ಎಲ್ಲ ರೆಡಿ ಮಾಡೋನು, ಅವ್ನ್ ಕೊಡೋನು.
ಹಾಂ,
ಬರ್ರಿ
ನಡ್ರಿ ಹಂಗಂದ್ರೆ.
ಬರ್ರಿ.
ನನಗ ಆಗೋತಪ್ಪ ಇಲ್ಲಿ.
ನಿನಗಲ್ಲ ನನಗೂ ಆಗೋಲ್ದ, ಎಲ್ಲ ರಗಡ್ ರಗಡಾತ ನಮಗ ಇದೆಲ್ಲ ಹೊಂದುವಂತ ಮಾತಲ್ಲ.
ಇಲ್ಲ, ನಮ್ಗೆ ಆಗಂಗಿಲ್ಲ, ಇದೆಲ್ಲ ನಮ್ಗೆ ಸೆಟ್ ಆಗಂಗಿಲ್ಲ.
ಅವ ಇನ್ನು ನೋಡಲ್ಲ ಯಾ ನಮ್ಮನ್ ಕೆಲಸ ಮಾಡಾಕತ್ತಾನ. ನಾವು ಅವಂಗ ದಿಕ್ ತಪ್ಪಿಸ್ಬಿಟ್ವಿ.
ಪಾಪ ನನ್ ಸಂಬಂಧ ಆಗಿ ಅಪ್ಪ ಅವ್ವ ಒಂದ್ ದಿನ ದುಡಿಯಾಕ ಹಚ್ಚಿಲ್ಲ, ಇವಾಗ ಬಂದ್ ಕೆಲ್ಸ ನಮ್ ಸಂಬಂಧ ದುಡಿಯಾಕತ್ತಾನಲ್ಲ.
ನಾವು ಆಸ್ತಿ ಸಂಬಂಧ ಅವಂಗ ಪ್ಲ್ಯಾನ್ ಮಾಡಿದ್ ನಾವು ಹೊಳ್ಳಿ ಎಲ್ಲ ಇದು ಮಾಡಿದ್ವಿ. ಅವ ಮುಗ್ಧ, ಅವಂಗ ಏನು ಗೊತ್ತಿಲ್ಲ. ನಾವು ಸುಳ್ಳ ಅವ್ರ ತಂದೆ ತಾಯಿ ಎಷ್ಟು ಕಷ್ಟಪಟ್ಟು ಮಾಡಿರ್ಬೋದಿದೆ, ನಮ್ಗ ಒಂದು ತಿಂಗಳು ಮಾಡಕ್ ಆಗವಲ್ದಿದೆ. ಅವ್ರು ಎಷ್ಟು ವರ್ಷ ಕಷ್ಟಪಟ್ಟು ಇದನ್ನ ದುಡ್ದ ಇದನ್ನ ಮಾಡ್ಯಾರ. ನಾವು ಹಂಗ ಬಂದ ಒಂದ್ ತಿಂಗಳದೊಳಗ ತಗೊಂಡ್ ಹೊಂಟಿವಿ. ಇದೆಲ್ಲ ಬೇಡ ಬೇಡ, ನಮಗೀಗ ಹೊಂದ್ಲಾರ್ದ ಇದನ್ನಿದೆ.
ನಾನು ರಗಡ್ ಸಾಲಿ ಕಲ್ತಿನ, ಈಗ ಶಿವನ್ ಮುಂದೆ ಹೆಂಗ್ ಹೇಳುದು?
ಅವಂಗೀಗ ಕನ್ವಿನ್ಸ್ ಮಾಡೋದು ಹೆಂಗ ಬರ್ಲವ, ಹೆಂಗಾರ ಮಾಡಿ ನಿಂದ ಮಾತು ಕೇಳ್ತಾನವ, ನೀನ ಕನ್ವಿನ್ಸ್ ಮಾಡವ.
ನನ್ ಮಾತ್ ಕೇಳ್ತಾನ.
ಹೊಟ್ಟೆ ಹಸ್ದಿಲ್ಲ?
ಹಸ್ತೈತಿ ಹಸ್ತೈತಿ.
ಅವ್ರ ಮತ್ತೆ ಕೈ ತಗೊಂಡಿರಲ್ಲ.
ಈಗ ತಗೊಂಡೇವಲ್ಲ.
ತೋ ಬಿಚ್ಚ.
ಕುಂದ್ರಲಿ, ನಿನ್ ಮುಂದೆ ಇನ್ನೂ ಒಂದು ವಿಷಯ ಮಾತಾಡೋದೈತಿ, ನೀನ ಹೇಳ.
ಏನಾತ್ ಬಿಚ್ಚ?
ಮುಗಿಸ್ತೇನೆ ತಡಿ. ಶಿವು ಶಿವು,
ಹಾ ಹೇಳ.
ನನ್ಗಿಲ್ಲಿ ಇರಾಕ ಆಗೋತ್ತ.
ಆಗವಲ್ತಂದ್ರೆ ಎಷ್ಟು ಇಷ್ಟು ಒಂದು 25 ದಿನ ತಡ್ದೇವಂತ, ಇನ್ನೊಂದು 5 ದಿನ.
ಆಗಲ್ಲ ಶಿವು,
ಅಲ್ಲ, ಇನ್ನ 5 ದಿನ ಅಂತ ಅನ್ನಾಗತ್ತಿಯಲ್ಲ ನೀನ, ಆಸ್ತಿ ಬೇಡ.
ಹಾಂ,
ಬ್ಯಾಡ ಶಿವು. ಆಸ್ತಿ ಗಿಸ್ತಿ ಏನೂ ಬೇಡ ನಮಗ. ನೀ ನನ್ ಜೊತೆ ಇದ್ರೆ ಸಾಕ, ನಾ ದುಡ್ದು ಹಾಕ್ತೇನೆ, ಬಿಟ್ಬಿಡ್ ಶಿವು ನೀನು.
ಇದಂಗೋ ಇಷ್ಟು ದಿನ 25 ದಿನ ದುಡ್ದಿರಿ, ಮತ್ತೆ 5 ದಿನಕ್ಕೆ ಅದಕ್ಕೆ ಆಸ್ತಿ ಬೇಡ ಅನ್ನತ್ತೀರಿ?
ಈ 25 ದಿನ ದುಡಿಯೋ ಮಟ ನಮ್ಗೆ ಎಷ್ಟು ಕಷ್ಟ ಆತ್, ನಿನಗೆ ಎಷ್ಟು ಕಷ್ಟ ಆತ್ ನೀನೇ ಹೇಳ.
ನನಗೆ ಕಷ್ಟ ಆಗೈತಿ.
ಆಗೈತಿಲ್ಲ? ನಿಮ್ಮ ತಂದೆ ತಾಯಿ ಎಷ್ಟು ಹೊಲ ಮನಿ ಎಲ್ಲಾ ಮಾಡ್ಬೇಕಂದ್ರೆ ಎಷ್ಟು ಕಷ್ಟ ಆಗಿರ್ಬೇಕು ಅವ್ರಿಗೆ,
ಕಷ್ಟ ಆಗಿರ್ಬೇಕ. ಅವ್ರ ಆಸ್ತಿ ನಾವು ಬಂದ್ ಕೆಲ್ಸ ಒಂದ್ ತಿಂಗಳದಾಗ ತಗೊಂಡ್ ಹೋಗೋದ್ ಬ್ಯಾಡ ಶಿವು,
ಯೋಚನೆ ಮಾಡ. ಅವ್ರು ಎಷ್ಟು ಮೆಹನತ್ ಮಾಡಿ ಜೀವಮಾನ ಪೂರ್ತಿ ದುಡಿದು ನಿನಗೋಸ್ಕರ ಇಟ್ರ ಅವ್ರು. ನಾವು ಬಂದು ಒಂದ್ ತಿಂಗಳದಾಗ ತೊಗೊಂಡ್ ಹೋಗ್ಬಿಟ್ರ ಎಷ್ಟು ಕಷ್ಟ ಐತೆ ಅದ್ರ ಹಿಂದೆ ಅವ್ರಿಗೆ ಆಸ್ತಿ ಮಾಡಾಕ.
ಅದಪ್ಪ ಮೊದ್ಲೇ ಹೇಳ್ಬೇಕಲ್ಲ ಈ ಮಾತು.
ಮೊದಲು ನಮ್ಗೆ ಗೊತ್ತಿದ್ದಿಲ್ಲ, ಈ ಕಷ್ಟ ನೋಡಿದ ಮ್ಯಾಲ ನಮ್ಗೆ ಗೊತ್ತಾಗೈತಿ ಇದೇನೈತಂತ. ಊಟ ಮಾಡ, ನಿಮ್ ತಂದೆ ತಾಯಿ ಬರ್ಲಿ, ಹೋಗಿ ಅವ್ರ ಕೈ ಕಾಲು ಹಿಡ್ಕೊಂಬಿಡೋಣ.
ಬ್ಯಾಡ.
ನಿಮ್ಮ ಆಸ್ತಿ ಗೀಸ್ತಿ ಏನು ಬೇಡ, ನಾನಾ ಕೈ ಕಾಲು ಹಿಡಿತೇನೆ. ನನ್ನ ತಂಗಿಗೆ ಏನೈತಿಲ್ಲ, ನಿಮ್ಮ ಮನೆ ಸೊಸಿ ಮಾಡ್ಕೋರಿ, ನಾವು ವಾಪಸ್ ಬೆಂಗ್ಳೂರಿಗೆ ಹೋಗ್ಬಿಡ್ತೀವಿ.
ನಂಗ್ ನೀವು ಒಬ್ಬಿದ್ರೆ ಸಾಕ್ ಶಿವು, ನಾ ದುಡ್ದು ಹಾಕ್ತೇನೆ.
ಏ ಬೆಂಗ್ಳೂರು ಅದು ಹೋಗಂಗಿಲ್ಲ ಮತ್ತೆ, ಇಲ್ಲೇ ಇದ್ಬಿಡುನು, ಹಳ್ಳಿ ಚಲೋ ಐತಲ್ವ?
ಯಾಕೆ ಅವ್ರು ನಿಮ್ಮ ತಂದೆ ತಾಯಿ ಒಪ್ಪಗೋ ಅಂದ್ರ ಇರುನ್ಪಾ.
ಬ್ಯಾಡ ಶಿವು, ಆಗಲ್ ಬ್ಯಾಡ ನನ್ಗ್, ನಾ ಹಂಗ ಆಗೋದಿಲ್ಲ ನೋಡು,
ಇಲ್ಲ
ತಂದೆ ತಾಯಿ ಒಪ್ಪಗೋ ಅಂದ್ರ ಯಾಕೆ ಆಗಂಗಿಲ್ಲ?
ಏ ಸುಮ್ ಕುಂದ್ರೆ
ಆಗಂಗಿಲ್ಲ, ಬ್ಯಾಡ. ತಂದೆ ತಾಯಿ ಇಟ್ಕೊಂಡ್ರತ್ತು ಯಾರ್ ಇಟ್ಕೊಂಡ್ರತ್ತು ಬ್ಯಾಡ. ಅವ್ರ ಇಷ್ಟ ದಿನ ದುಡ್ದ ಸಂಪಾದನೆ ಮಾಡಿ ಆಸ್ತಿಗೋಸ್ಕರ ನಾವ್ ಬದುಕೋದ್ ಬ್ಯಾಡ.
ಆಸ್ತಿಗ್ ಬೇಡ.
ಅವ್ರಾಗ್ಲೇ ಪ್ರೀತಿಯಿಂದ ಕೊಡುತನ ಕಾಯೋನಣ್ಣ, ನಮಗ್ ಬ್ಯಾಡ ಈ ಆಸ್ತಿ. ಈಗ ನಾವ್ ಹೋಗ್ ಕೆಲ್ಸ ದುಡಿಯೋನು. ಇಷ್ಟ್ ದಿನ ನೀನು ಮನ್ಯಾಗ ಇರ್ತಿದ್ದಿ, ನೀನು ದುಡಿ, ಅವನು ದುಡಿತಾನ, ನಾನು ದುಡಿಯೋನು.
ಈಗ ಊಟ ಮಾಡ್ರಿ, ಅವ್ರು ಬಂದ್ರಂದ್ರ ನಿಮ್ಮ ತಂದೆ ತಾಯಿ ಕಾಲು ಹಿಡ್ಕೊಂಡ ಕ್ಷಮೆ ಕೇಳೋಣ. ಕ್ಷಮೆ ಕೇಳಿ ನಾವು ಬೆಂಗ್ಳೂರಿಗೆ ಹೋಗ್ಬಿಡ್ತೀವಿ.
ಅಷ್ಟು ಮಾಡು.
ಬೆಂಗ್ಳೂರಿಗೆ ಹೋಗ್ಬಿಡೋಣ. ಯಾವತ್ತು ಅವ್ರು ಒಪ್ಕೊಂತಾರಲ್ಲ ನಮ್ಮ ತಂಗಿಗೆ, ಅವತ್ತ ನಿಮ್ಮ ಮನೆ ಸೊಸೆ. ಅವಾಗ ಬಂದು ಇಲ್ಲೇ ಇರ್ಬೇಕು ನೋಡುವ ನೀನು.
ಅಷ್ಟ್ ಮಾಡೋಣ ಶಿವು, ಹೋಗೋಣ ಇಲ್ಲಿಂದ.
ಆಯ್ತು, ಅವ್ರು ಬಂದ್ಮೇಲೆ ಅವ್ರು ಕೇಳಿ ಹೋಗೋಣ.
ರೀ.
ಹಾ.
ಏನ್ರಿ ಇದ? ನಮ್ ಹೊಲ ಇದ? ಅಲ್ರಿ, ಏನು ಬೆಳಿನೇ ಇದ್ರಕಿಲ್ಲ, ಇಷ್ಟ್ ಚಂದ ಬೆಳೆ ತೆಗ್ದಾರಲ್ರಿ. ಒಂದ್ ಮಾತ್ ಹೇಳಿದ್ದಕ್ಕ.
ಹ್ಞೂ, ನಮ್ಮ ಮಗಂದ
ಕರೆನ ನನ್ನ ಮಗನನ ಈ ತರ ಇಷ್ಟು ಕೆಲಸ ಮಾಡ್ಯಾನಂತ ನಾನು ನಂಬಕ್ ಆಗತ್ರಿ.
ಹೆಮ್ಮೆ ಹೆಮ್ಮೆ ಪಡ್ಬೇಕು ನಾವು.
ನಾ ಅದ್ನ ಹೇಳತೇನಿ, ನನಗ್ ಕರ್ನ ನಿಜ ಈಗೂ ನಂಬಕ್ ಆಗತ್ರಿ ನನಗ. ನಡೀರಿ, ಎಲ್ಲದ ನೋಡ್ರಮ್ಮ.
ಹಾ,
ಯಾ ಅಲ್ಲಿ ಕೂತಾರ ನೋಡ್ರಿ,
ಆ ಗಿಡದ ಕಡೆ ಕುಂತಾರಲ್ಲ,
ಕುಂತಾರ ನೋಡ್ರಿ ಅಲ್ಲಿ. ಹಾ,
ಇವು ಕಾಗದ ಪತ್ರ ಮಾಡಿದ್ದೈತಲ್ಲ ನಮ್ಮ ಉತ್ತಾರ ಅಲ್ಲ, ನಮ್ಮಪ್ಪ ನನಗೆ ಮಾಡ್ಕೊಟ್ಟಿದ್ದ, ನಾನು ನನ್ನ ಮಗಗೆ ಮಾಡಾಕತ್ತೇನಿ, ಅವ್ನ್ ಕೊಟ್ಟು ಬಿಡು.
ಇರ್ಲಿ ಬಿಡ್ರಿ, ಅವ ಇರಾವ ಒಬ್ಬಲ್ಲ ಮಗ. ನಡ್ರಿ, ಕೊಟ್ ಬಿಡೋಣ ನಡ್ರಿ.
ಹಾ,
ರೀ ಬರ್ರಿ, ಅಲ್ಲಿ ನೆಳ್ಳಾಗ ಅವ್ರನ್ನ ಕರೀನು.
ಅಲ್ಲಿ ಹೋಗಿ ಕ್ಯಾಶ್ ಕರೆದ ಕ್ಯಾಶ ಅವ್ರು ಕೊಟ್ಟು ಬಿಡೋಣಂತ ಅದನ್ನ.
ಎಲ್ಲದಾರ್ರಿ ಅವ್ರ? ಎಲ್ಲದಾರ ನೋಡ್ರಿ, ಕರೀರಿ ಅವನು. ಶಿವ,
ಶಿವ, ಏ ಶಿವ ಬಾ.
ಏ ಅಪ್ಪ ಅವ್ವ ಬಂದ್ರ ಬಾಲೆ, ಬಾ ಪಟ್ನ ಬಾ.
ಹಾ, ನಮ್ಮ ಮಗ ಬರಾಕ್ತಾನ ನೋಡಲ್ಲ.
ಏನಾತ?
ಹೆಂಗಾರು ಬಂದಾರ, ಏನ್ ಮಾತಾಡೋದೈತ್ಲ ಮಾತಾಡ್ಬಿಡೋಣ.
ಬಾ ಮಾತಾಡೋಣ ಬಾ, ಮೊದ್ಲು ಎಲ್ಲಾರು ಹೋಗುನ್ ಬಾ ಮುಂದೆ.
ನಮ್ ಸೊಸಿನೂ ಬಾಳ ಬದ್ಲಾಗ್ಯಾಳಲ್ರಿ, ಮೊದ್ಲಿನಂಗ ಇಲ್ಲ ಇಲ್ಲಕಿ.
ಹೌದು,
ದಿಮಾಕ್ ಸಮಾಧಾನ ಇರ್ಲಟ.
ನಾವ್ ಎಂತ ಹುಡ್ಗಿನ್ ತರ್ಬೇಕಂತ ವಿಚಾರ ಮಾಡಿದ್ವಿಲ್ಲ,
ಹಗರ್ ಬಾ,
ಬಂದ್ ಸತ್ತಾರಂಗ ಮಾಡ್ತಾನ.
ಹಂಗ ಅದಾಳ ನೋಡ್ರಿ.
ಈಗ ಹಂಗ ಬಂದಾರವ್ರ.
ಹಗರ್ ಬಾ, ಹಗರ್ ಬಾ. ತುಳಿಬೇಡ, ಇಷ್ಟ ಕಷ್ಟಪಟ್ಟು ಬೆಳೆಸೇವ್ ನಾವ.
ನಾ ಏನ್ ಕಷ್ಟಪಟ್ಟಿದ್ ನೋಡು, ನಾ ಏನ್ ದುಡ್ದಿದ್ ನೋಡು.
ಎಲ್ಲಾರು ಅಂತ ಹೇಳಾಕತ್ತೀನಲ್ಲ.
ಶಿವು,
ಅವ್ವ.
ಸ್ವಾತಿ, ನೀವು ಇಷ್ಟ ದಿನ ಬಿಸ್ಲಾಗ ದುಡ್ದಿದ್ ಸಾಕ.
ನಮಗ ಆಗೋದಿಲ್ರಿ ಅತ್ತಿ ಇನ್ ಮುಂದ.
ಅದನ್ನ ಗಿಫ್ಟ್ ಕೊಡುದು ಅಂದಿಯಲ್ಲ ನಾವು.
ಅಪ್ಪ.
ಬ್ಯಾಡ ನಮ್ಗ್ ನಿಮ್ದೇನ್.
ಸರಿ, ನಾವು ಒಂದ್ ವಿಷಯ ಮಾತಾಡ್ಬೇಕು ನಿಮ್ ಕಡೆ, ಒಂದ್ ವಿಷಯ ಹೇಳ್ತೇವೆ, ಹೇಳ್ಬಿಡ್ರಿ.
ನಿಮ್ಗೂ ಒಂದು ನಾವು ಸುದ್ದಿ
ಫಸ್ಟ್ ನಂದು ಕೇಳ್ರಿ.
ನಮಗ್ ನಿಮ್ದೇನು ಸುದ್ದಿ ಹೇಳಾಕ್ ಹೋಗ್ಬ್ಯಾಡ್ರಿ.
ಇನ್ ಒಳ ನಮ್ದು ತಪ್ಪಾಗ್ಬಿಟ್ಟೈತಿ.
ನಾವ್ ಮೂರು ಮಂದಿ ಕೂಡ ಹೇಳ್ತೀವಿ. ನಮ್ ಕ್ಷಮಿಸ್ರಿ
ಅಪ್ಪ, ಕ್ಷಮಿಸ್ಬಿಡಪ್ಪ.
ಏ ಏ ಸ್ವಾತಿ, ಶಿವ, ಏ ಕಾರ್ತಿಕ, ಏನು ಇದೆಲ್ಲ?
ಹೇಳ್ರಪ್ಪ, ಹೇಳ್ರಿ ಹೇಳ್ರಿ, ಹಂಗ್ಯಾಕ್ ಮಾಡಾಕ್ತೀರಿ?
ಯವ್ವ, ನನಗೆ ಗೊತ್ತಾತ ಒಂದ್ ರೈತನ ಬಾಳೆ ಅದು ಸುಲಭ ಅಲ್ಲ ಅಷ್ಟ. ಒಂದ್ ತಿಂಗಳದಾಗ ಬೆಳೆ ಹುಡ್ಸುದಂದ್ರ ಅಪ್ಪ ನನಗೆ ಗೊತ್ತಾತಪ್ಪ, ನಂಗೆ ಕ್ಷಮಿಸ್ಬಿಡ.
ಅತ್ತಿರಿ, ನಮ್ಮನ್ ಕ್ಷಮಿಸ್ಬಿಡ್ರಿ. ಯಾಕಂತಂದ್ರ ಒಂದ್ ದಿನ ಅಲ್ಲ, ಎರಡ್ ದಿನ ಅಲ್ಲ, ಎಷ್ಟೋ ವರ್ಷಗಳಿಂದ ಹೊಲ್ದಾಗ ದುಡದ ಏನೆಲ್ಲ ಮಾಡಿ ಮಗನ್ ಕಲ್ಸ್ಬೇಕಂತೇಳಿ ಬೆಂಗ್ಳೂರ್ ಕಳ್ಸಿರಿ ನೀವು.
ನಾವಿದ್ದಂಥವ್ರ ನಾವೇನ್ ಮುದ್ದ ಏನ್ ಮಾಡ್ಲಿಲ್ಲ ಬಿಡ್ರಿ. ಏನೋ ಒಂದ್ ಆಗೋತ. ನೀವ್ ಎಷ್ಟು ಕಷ್ಟಪಟ್ಟಿರೋ ಅನ್ನೋದ ನಮಗ್ ಇವಾಗ ತಿಳಿಯತೈತ್ರಿ ಅತ್ತಿ. ನಮ್ಗ್ ನಿಮ್ಮ ಆಸ್ತಿ ಗಿಸ್ತಿ ಏನು ಬ್ಯಾಡ್ರಿ, ನಿಮ್ ಪ್ರೀತಿ ಒಂದಿದ್ರ ಸಾಕ್ರಿ. ನಂಗ್ ನನ್ ಗಂಡನ ಒಬ್ಬನ್ ಕೊಟ್ಬಿಡ್ರಿ ಅತ್ತಿ, ಬ್ಯಾರೆ ಏನ್ ಬ್ಯಾಡ.
ನಮ್ಮ ತಂಗಿನ ಒಂದು ಒಪ್ಕೊಂಡು ಇದನ್ನ ಮಾಡ್ಬಿಡ್ರಿ. ನಾವು ರಿಜಿಸ್ಟರ್ ಮ್ಯಾರೇಜ್ ಮಾಡೀವಿ, ನೀವೇನೈತಿ ನೀವು ಒಪ್ಕೊಂಡ್ ಬಿಡ್ರಿ.
ನಾವ್ ಹೊಳ್ಳಿ ತಿರುಗಿ ಬೆಂಗ್ಳೂರ್ಗೆ ಹೋಗ್ತೀವ್ರಿ ಅತ್ತಿ. ನಮ್ಗ ಹೊಂದಂಗಿಲ್ರಿ, ನಮ್ಗ್ ದುಡಿಯೋ ಶಕ್ತಿ ಇಲ್ರಿ. ನನ್ ಗಂಡನ ಒಬ್ಬನ್ ಕಳ್ಸಿರ ಅಂತಂದ್ರ ನಾವ್ ದುಡ್ಕೊಂತ ಇರ್ತೀವ್ರಿ. ನಮಗ್ ನಿಮ್ದು ಒಂದ್ ರೂಪಾಯಿ ಬ್ಯಾಡ್ರಿ ಮಾವಾರ, ನಮ್ ಪಾಡಿಗೆ ನಮ್ಮನ್ ಬಿಟ್ಬಿಡ್ರಿ.
ನಮ್ಮ ಮಗ ಒಬ್ನ, ನಮ್ದು ಇಷ್ಟ ಆಸ್ತಿ ಎಲ್ಲ ಇವನ ನೋಡುದ. ನೀ ನಮ್ಮ ಮನಿ ಸೊಸಿಯಾಗಿ ಬಂದಿ, ಈಗ ಇಲ್ಲೇ ಇರ, ನಮ್ಮ ಮನ್ಯಾಗ ಇದ್ದ ಇವಂಗ ನೋಡ್ಕೊಂಡ ಜೋಪಾನಾಗೆ.
ನಮ್ಗ್ ಮತ್ತೇನ್ ಬ್ಯಾಡ್ರಿ ಅತ್ತಿ ಮಾವ, ನಮ್ಗ ನಿಮ್ ಆಶೀರ್ವಾದ ಒಂದ್ ಇದ್ರ ಸಾಕ್ರಿ.
ಅವ್ವ, ನಾ ಮದ್ವಿ ಮಾಡ್ಕೊಂಡಿನೀಗ, ಈಕಿ ಜೋಡಿ ನಿಮಗೂ ಚಲೋತ್ನಾಗ ನೋಡ್ಕೊಂಡು ಹೋಕ್ಕೇನಿ. ಬೆಂಗ್ಳೂರಿಗೆ ಹೋಗಿ ಚಲೋ ಕೆಲಸ ಹಿಡಿದು ಈ ಕಡೆಂತ್ರ ರೊಕ್ಕ ಕಳಿಸ್ತೀನಿ ನಿಮಗೂ.
ನಾ ಬೆಂಗಳೂರಿಗೆ ಹೋಗೋದ ಬೇಡ, ಆಕಿನ ನಾ ಎಂದೋ ಸೊಸಿ ಅಂತ ಒಪ್ಕೊಂಡ್ಬಿಟ್ಟೇನಿ. ನಿಮಗ ರೈತರ ಕಷ್ಟ ಏನಂತ ಗೊತ್ತಾಗ್ಲಿ ಅಂತ ನಾನು ಇಷ್ಟು ದಿವ್ಸ ಬಿಟ್ಟಿದ್ನಿ. ಈಗ ಗೊತ್ತಾಗೈತ್ಲ ನಿಮಗೂ, ನಿಮಗೂ ಪಶ್ಚಾತ್ತಾಪ ಆಗೈತ್ಲ. ಬೇಡ, ನೀವು ಬೆಂಗಳೂರಿಗೆ ಹೋಗ್ಬೇಡ, ನಾ ಇಲ್ಲಿ ಆಳ್ ಹಚ್ಚಿ ದುಡ್ಸ್ಕೋತೇನೆ. ನಮ್ದೇನ ಆಸ್ತಿ ಐತಲ್ಲ, ಬೇಡ, ನೀವು ಇಲ್ಲಿ ಕೆಲಸ ಮಾಡೋದು ಬೇಡ, ಆರಾಮ ಮನ್ಯಾಗ ಇರಕಿರಿ. ನಡೀರಿ ಮನೆಗೆ ಹೋಗುನು, ನೀವೆಲ್ಲೂ ಹೋಗ್ಬೇಡ್ರಿ, ನನ್ ಕಣ್ ಮುಂದೆ ಇರ್ರಿ ನೀವು. ನೀ ಬ್ಯಾಡ ಅಂದ್ರು ನೀ ಬೇಕಂದ್ರು ಈ ಆಸ್ತಿ ಪತ್ರ ಎಲ್ಲಾ ನಿಂದ, ನಿಮ್ಮಿಬ್ಬರ್ದನ.
ಬ್ಯಾಡ್ರಿ ಅತ್ತಿ, ನಮ್ಗ ನೀವ ದೊಡ್ಡ ಆಸ್ತಿ ರೀ, ನಮ್ಗ್ ಯಾಕ್ ಬೇಕ್ರಿ?
ಬೇಡ ಬೇಡ ಅಲ್ಲ, ವಯಸ್ಸಾದ ಕಾಲಕ್ಕ ನೀವಲ್ಲ ನಮ್ಮನ್ ನೋಡ್ಕೊಳ್ದ.
ಬ್ಯಾಡ್ರಿ ಅತ್ತಿ, ನಮ್ ಮಾವ ತಗೋರಿ, ನಮ್ಗ್ ನೀವ ದೊಡ್ಡ ಆಸ್ತಿ ಅದ್ರಿ, ನಮ್ಗ್ ಏನು ಬ್ಯಾಡ್ರಿ.
ಇಲ್ಲಿಲ್ರಿ, ಇದ ಎಲ್ಲಾ ಸ್ಟಾರ್ಟ್ ಆಗ ಕಾರಣನ ನಾನು. ಆಕ್ಚುಲಿ ಏನ್ ಹೇಳ್ಬೇಕಂದ್ರೆ ಇಷ್ಟೆಲ್ಲಾ ಮುಂದುವರ್ಯಾಕ ಕಾರಣನ ನಾನು. ನನ್ ತಪ್ಪಾಗೈತಿ, ದೊಡ್ಡ ತಪ್ಪಾಗೈತಿ, ನನ್ ಕ್ಷಮಿಸ್ಬಿಡ್ರಿ. ನನ್ನಿಂತ್ರನ ಇಷ್ಟೆಲ್ಲಾ ಪ್ರಾಬ್ಲಮ್ ಆತ. ನಮ್ ತಂಗಿನ ನಿಮ್ ಮನಿ ಸೊಸಿ ಮಾಡ್ಕೊಳ್ರಿ, ಇಷ್ಟ ನಾ ಕೇಳ್ಕೊಂಡು. ನಿಮ್ಗ ಆಸ್ತಿ ಗಿಸ್ತಿ ಏನಿಲ್ರಿ
ನೀನು ಒಂದ್ ಮದ್ವಿ ಮಾಡ್ಕೋ, ಹಿಂಗ ಬೆವರ್ ಸಿಗತ್ತೆ ಇರಾಕ್ ಹೋಗ್ಬೇಡ. ಹಳೆ ಬ್ಯಾವರ್ಸಿ,
ಅತ್ಯಾರ. ನಿಮ್ಗ ಮಗಳಿಲ್ಲ ಇದ್ರ ನಾ ಆಕಿನ ಮಾಡ್ಕೊಂತಿದ್ದೇವ, ನೀವ ನೋಡ್ಬಿಡ್ರಿ.
ನೋಡೋಣಂತಪ್ಪ.
ಅದು ನೀನ ನನ್ಗ ಗಂಟ ಹಾಕಿದ್ಯಾ, ಚಲೋ ಆತ್ ನೋಡ.
ಅಣ್ಣ
ಚಲೋ ಅದ್ರಳ ಅಣ್ಣ ತಂಗಿ.
ಅಣ್ಣ ನಡ್ರಿ ಹೋಗುಣ.
ಈಗ ಒಪ್ಕೊಬಿಡ್ತೇನೆ ಅಣ್ಣ ತಂಗಿ.
ಪಾ ನಡಿಪ ಮನಿಗೆ ಹೋಗುಣ.
ಇನ್ ಅತ್ತಿ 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 ಒಂದ್ ನಿಮಿಷ ರೀ.
ಹಾ
ನಾವ ನಿಮ್ ಕಡೆ ಇರ್ಬೇಕತ್ತೀರ, ನಮ್ಗೆ ಆಸ್ತಿ ಪತ್ರ ತಗೊಂಡ್ ಏನ್ ಮಾಡೋಣ್ರಿ? ಹಿಡೀರಿ, ಬ್ಯಾಡ ಬ್ಯಾಡ ಬ್ಯಾಡ್ರಿ ಅತ್ತಿ.
ಬೇಡ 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 ಬೇಡ, ಇದ ನಿಮ್ಗ ಬೇಕು.
ಇಲ್ಲ ಬ್ಯಾಡ ಬ್ಯಾಡ್ರಿ, ಇಲ್ಲಿ ಇಡ್ರಿ, ಫಸ್ಟ್ ಇಡ್ರಿ ನೀವು.
ಹೌದು, ಇನ್ನೊಂದು ಕೇಳಾಕ ಮರ್ತಿದ್ನಿನ. ಅಲ್ಲ,
ಇದ ನಿಮ್ ಕಡೆನೇ ಇಟ್ಕೋರಿ, ನಾವು ನಿಮ್ಮಂತೆ ಇರ್ತೀವಿ ಇನ್ ಮುಂದ. ನಮ್ಗೆ ಆಸ್ತಿ ಗಿಸ್ತಿ ಏನೂ ಬೇಡ, ನೀವು ನಮ್ಗೆಲ್ಲ.
ಹಂಗಲ್ಲ, ನಾನು ಇನ್ನೂ ಒಂದು ಕೇಳಾಕ ಮರ್ತೇನಿ.
ಏನ್ರಿ ಅತ್ತಿ?
ಇವ ಡಾಕ್ಟರ್ ಕಲ್ಯಾಕಂತಂದ ಅಲ್ಲಿ ಊರಿಗೆ ಹೋದ ಬೆಂಗಳೂರಿಗೆ, ಮತ್ತ ಅದನ್ನಾರ ಪೂರಾ ಕಲ್ತಿಲ್ಲ?
ಯಾವ ಬೇ, ನಾವ್ ಒಬ್ಬವಲ್ಲ, ಈಕಿನೂ ಕಳ್ತಾಳ.
ಹಾ ಹಾ ಹೌದು, ವಾ ಭಾಳ ಖುಷಿ ಆತ್ ನನಗ. ಈಗ ಒಂದ್ ಕೆಲಸ ಮಾಡ್ತೇನಿ, ಇಲ್ಲೇ ಊರಾಗ ಒಂದ್ ದೊಡ್ಡದು ದವಾಖಾನಿ ಹಾಕಿ ಕಟ್ಟಿಸಿ ನಿಮಗ್ ಕೊಡ್ತೇನೆ.
ಹ್ಮ್
ನೀವ್ ಅಲ್ಲೇ ಗಂಡ ಹೆಂಡತಿ ಡಾಕ್ಟರ್ಕಿ ಮಾಡ್ಕೋತ, ಜನರ ಸೇವೆ ಮಾಡ್ಕೋತ, ಅವ್ರು ಬಂದವ್ರಿಗೆಲ್ಲ ಸೇವೆ ಮಾಡ್ಕೋತ ಇದ್ ಬಿಡ್ರಿ.
ಅವ್ವ, ಮನಿ ಊಟ ಮಾಡ್ಲಾರ್ದ ಭಾಳ ದಿನ ಆತ, ನಡಿ ಹೋಗುಣ.
ಅಯ್ಯೋ ಬಾರಾಕೋ ನನ್ ಕೂಸ, ಬಾರಾಕೋ ನನ್ ಸೊಸೆಯ, ಬಾಪ
ನಮ್ಗೂ ರೀ ಅತ್ತಿ.
ನೋಡ್ರಿ.
ನಾ ಬರ್ತೇನ್ರಿ.
ಮನಿ ಹಾಳು ಮಾಡವನ ಈಗ ಒಂದಿಟ್ಟು ಉದ್ದಾರ ಆಗ್ಯಾನ.
ಅಲ್ಲ, ನಮ್ಮ ಅತ್ತಿ ನಮ್ಮ ಮಾವ ಇಷ್ಟ್ ಚಲೋ ಅದಾರಂತ ನಂಗೆ ದೇವ್ರನ್ಗೆ ಗೊತ್ತಿರ್ಲಿಲ್ಲ. ಅವಾಗ ನೀ ಹೇಳಿದಂತಂದ್ರ ಸ್ಟಾರ್ಟಿಂಗ್ ಬಂದಾಗ ಕೈಯ ಕಾಲ ಬಿದ್ದ್ ಬಿಡ್ತೀನಲ್ಲ, ಇಷ್ಟು ತ್ರಾಸ್ ತಗೋದ್ ಯಾರಿಗ್ ಬೇಕಾಗಿತ್ತ?
ಈಗ ಆ ಕೆಲಸ ದಿನ ಮಾಡಲ್ಲ.
ನಡಿ ಬಾ ನೀನ್.